ಮತ್ತೆ ದೇವ್ರನ್ನ ಒಳ್ಳೆ ಸಾವು ಕೊಡು, ಸತ್ತ ಮಲಗಿರ್ಬೇಕು, ಸತ್ತಂಗೆ ಮಲಗ್ಬೇಕು, ಹಂಗ್ ಸಾವು ಕೊಡು ಅಂತ ರಸ್ತೆಗಲ್ಲ. ನಾವ್ ಯಾಕೆ ದೇವ್ರ ನಂಬ್ತೀವಿ ಹೇಳ? ನಾವು 18 ಜನ ಇದೀವಿ ನಮ್ಮ ಮನೇಲಿ ಎಲ್ಲ ಟೋಟಲ್ ಆಗಿ. ನಾವೊಬ್ರು ಮಾತ್ರ ನಂಬೋದು ನಿಲ್ಸಿದವನಲ್ಲ. ನಮಗೆ ಜ್ವರ ಕಾಯಿಲೆ ಇವೆಲ್ಲ ಬರೋ ಕಾಮನ್, ಅದ್ ಬಿಟ್ಟು ಯಾವ ಕಾಯಿಲೆ ಇಲ್ಲ. ಅದಕ್ಕೆ ನಾವು ದೇವ್ರನ್ನ ಪೂಜ್ತೀವಿ, ಅದಕ್ಕೆ ನಾವು ದೇವ್ರನ್ನ ನಂಬ್ತೀವಿ, ಅದಕ್ಕೆ ದೇವ್ರ ಕೆಲಸ ಮಾಡ್ತೀವಿ ಅಲ್ಲಪ್ಪ. ನಿತ್ಯ ಕೆಲಸ ಬಿಡ್ಕೊಳ್ಳಿಲ್ಲ ಯಾರು. ನಾವು ಸ್ಥಾಪನೆ ಮಾಡಿದ್ ಯಾರು ನೋಡಿಲ್ಲ? ಗೊಬ್ಬರ ಸ್ಥಾಪನೆ ಮಾಡಿದ್ ಯಾರು ಗೊತ್ತಾ? ನೋಡಿದಿರಾ ಯಾರು? ನಾನೇ. ಯಾಕಂದ್ರೆ ಗೋಪುರ ಸ್ಥಾಪನೆ ಮಾಡ್ಕೊಂಡಿದ್ದೆ, ಅವ್ರ ತಲೆಗೆ ಏಟಾಗ್ಬಿಡ್ತು. ಹೋಮ ಮಾಡಕ್ಕೆ ಇದನ್ನ ಕಲ್ ಸ್ಥಾಪನೆ ಮಾಡ್ಕೊಂಡಿದ್ದೆ, ಕಲ್ಲ ಅವ್ನಿಗೆ ಏಟಾಗ್ಬಿಡ್ತು. ಹಂಗಾಗಿ ನಾನೇ ಮುಟ್ಬೇಕು ಅಂತ ಅಪ್ಪನಾಗ ನಾನೇ ಮುಟ್ಟಿದ್ದು, ನಾನೇ ಸ್ಥಾಪನೆ ಮಾಡೋದು. ಒಂದೇ ಮತ್ತು ಹೇಳುತ್ತವ್ರು, ನಾನು ನಿನಗೋಸ್ಕರ ಬಂದ್ರೆ ಮುಟ್ಟಪ್ಪ ಅಂತ. ನೀವು ಯಾರು ನಂಬಲಿಲ್ಲ ಅಂದ್ರೆ 5 ಅಡಿ ನೀರು ಇರ್ತದರ, 5 ಅಡಿ ನೀರು ಇತ್ತು ಒಳಗಡೆ, ಅದೇ ಬಾವಿ ಅಂತ. ದಯವಿಟ್ಟು ಯಾರಿಗೆ ಮಕ್ಕಳಿಲ್ಲ ಅಂತೀರಿ, ಅವ್ರಿಗೆ ನಾನು ಬೈಕಂತ ಇಲ್ಲ. ತಂಗಿಯಾರ ಯಾರಿಗೆ ಮಕ್ಕಳಿಲ್ಲ ಅಂತೀರಿ, ಅವ್ರ ನಿಗಾ ಇಟ್ಕೊಳ್ಳಿ. ಯಾರಿಗೆ ಮಕ್ಕಳಿಲ್ಲ, ಯಾರಿಗೆ ಮದುವೆ ಇಲ್ಲ ಅಂತೀರಿ, ಅಂತರ ಹಾಕೊಳ್ಳಿ. ನಿಮ್ಮ ಮನೆ ಗಡಿಯ ಟೈಮ್ ಫೋಟೋ ಇಡಿ, ವಾರಕ್ಕೊಮ್ಮೆ ಹಾಲನ್ನ ಮಾಡಿ, ನಿಮ್ಮ ಮನೆ ಉದ್ಧಾರ ಆಗ್ತದೆ. ಮೊಸರನ್ನ ಮಾಡಿ, ಯಾರಿಗೆ ಹಾಕ್ತೀರಾ? ಮಕ್ಕಳಾಗ್ತವೆ. ನನಗೆ 5 ವರ್ಷ 10 ವರ್ಷ ಬಂಗಾರ ಬೆಳ್ಳಿ ಕೇಳಿ ಚಪ್ಪಲಿ ಹಾಕಲ್ಲ ನಾನು. ಇವತ್ತು ದೇವ್ರ ಸಿಕ್ಕ ಮುಂಚೆ ಹೆಂಗೆ ತಂಗಿದ್ದೀನಿ ನೋಡಿ ನಾವು. ಇದೇ ಸ್ಟೈಲ್ ಸ್ವಾಮಿ ಹೆಂಗೆ ಮೊನ್ನೆ ಯಾರಂಗ ಅಂತವ್ರೆ, ಫಸ್ಟ್ ಬಂದೆ ನಂಗೆ ಖುಷಿ ಆಗ್ಬಿಡ್ತದೆ. ನಮ್ಮ ಹತ್ರ ಕೆಲಸ ಖುಷಿ ಆಗುತ್ತೆ, ನಾನು ಹೊಗಳ್ತಾ ಇರ್ತಾರೆ, ಇವ್ರು ಸ್ವಾಮಿಯಾರ ಅಯ್ಯಪ್ಪ ಅಂತ. ಇನ್ನೊಂದು ಯಾರೋ ಹೇಳ್ತೀವಿ ಹುಡುಗಿ, ಯಪ್ಪ ಹಿಂಗಿರ್ತಾರ ಸ್ವಾಮಿಯಾರ ಅಂತ, ಮುಟ್ಬೋದ ಅವ್ರನ್ನ ಅಂತ. ನಾನು ಹೆಂಗ್ ಮುಟ್ತೆ ಅವಳನ್ನ, ಅವಳು ಅನ್ಕೊಂಬಂದಿರಂತೆ ದೇವ್ರ ಸತ್ಯ ನಾನು ಮುಟ್ಬೇಕು ಅಂತ ನಾನು ಮುಟ್ಟಿದೆ ಅವಳನ್ನ. ಇದು ಸತ್ಯ ನಿಮ್ಮ ಮನ್ಸಾಗಿರ್ಬೇಕು. ಮತ್ತೆ ನೋಡ, ಅಮ್ಮ ಅವಳ ಹೊಲ್ತ ಬಂದಿಲ್ಲ ಅವತ್ತ. ಕಸ ಹೊಡಿಬೇಕು ಹುಷಾರಾಗಲ್ಲ. ನಾನು ಬರೀ ಸುಳ್ಳು ಹೇಳಿದ್ರೆ ಕೇಳ್ಬೇಕಾರೆ ಯಾರನ್ನಾರ ಅದು ನನ್ನ ಬಾಯಲ್ಲ ತಾಯಿ, ನಿಮ್ಗೆ ಗೊತ್ತಿಲ್ಲ, ಬೇಜಾರ. ಬೇಕಾದ್ರೆ ಸುಳ್ಳು ಹೇಳಿದ್ರೆ ಆಟೋದವ್ರನ್ನ ಕೇಳು, ಎಣ್ಣೆ ಹೊಡೆಯಂಗಿಲ್ಲ, ಆಟ ಪೋಟಿ ಆಗುತ್ತೆ. ಕಳ್ತನ ಮಾಡಂಗಿಲ್ಲ ತಂಗಿ. ಬೇಕಾದ್ರೆ ಈಗ ನಿಂಗೆ ಹೇಳ್ತೀನಿ, ಬೇಕಾದ್ರೆ ನೀನು ಕಾಯಿ ಒಳಗೆ ಬಿಟ್ಟು ಪೊಲೀಸ್ ಬಿಟ್ಟು ಬೇರೆ ಯಾರೋ ನೀವು ಕಲ್ತೊಂಡೋಗ್ಬಿಟ್ಟು ಹೇಳ್ದಂಗೆ ಕೇಳ್ತೀನಿ. ಆ ಮಟ್ಟಿ ಪವರ್ಫುಲ್ ದೇವರು. ಒಂದು ಹನಿ ರಕ್ತ ನಾಯಿ ನೆಕ್ಕಲ್ಲ, ಒಂದು ಸೊಳ್ಳೆ ಕಡಿಯಲ್ಲ. ಯಾರು ಸೊಳ್ಳೆ ಕಡಿ ಒಂದು ಸೊಳ್ಳೆ ಕಡಿತಾವ, ರಕ್ತ ನಾಯಿ ನೆಕ್ತಾವ, ಕಳ್ತನ ಹಂಗಿಲ್ಲ. ಜನ ಹಿಂಸೆಗೋಸ್ಕರ ಬಾಗ್ಲ ಕಟ್ಟಿ ಕಣಪ್ಪ ಹೋಗು, ಬಾಗ್ಲೇ ಹಾಕ್ತಿರ್ಲಿಲ್ಲ ಅಲ್ಲ. ಬಟ್ ಎಲ್ಲಿತ್ತು ಮುಂಚೆ ಲೇಟ್ ಆಗುತ್ತಾ ಅಂತ ಕೇಳಿದ್ರೆ ಏನ್ ಮಾಡೋದು ನಾವು? ಈಗ ಕಂಬಿ ಹಾಕಿದ್ಮೇಲೆ ಮಕ್ಳು ಕಳಿ ಮಕ್ಳು ಕಳಿಬೇಕು ಆಯ್ತಾ? ತೀರ್ಥ ಹಾಕ್ತೀನಿ, ಎಲ್ಲ ಮೈ ಮೇಲೆ ಅಂತರ ಹಾಕೊಳ್ಳಿ, ಮನೆ ಫೋಟೋ ಇಟ್ಕೊಳ್ಳಿ. ಸಾಧ್ಯವಾದ ನಿಮ್ಮ ಅಪ್ಪ ಅಕ್ಕಪಕ್ಕ ಮನೆ ದಯವಿಟ್ಟು ತೀರ್ಥ ಕೊಡಿ. ಯಾವ ಮಕ್ಕಳು ಮಾತಾಡ್ತಿಲ್ಲ, ಯಾರಿಗೂ ಹುಷಾರಿಲ್ಲ ಅವ್ರಿಗೆ ತೀರ್ಥ ಕೊಡಿಯಪ್ಪ ಆಯ್ತಾ? ಯಾರ ಕಾರ್ ತಗೊಂಡ್ರೆ ಪಂಚರ್ ಮಾಡೋದು ಯಾವಾಗ ಅಂತ ಯೋಚನೆ ಮಾಡಬೇಡಿ. ಯಾರ ಮನೆ ಕಟ್ಟರೆ ಬಿಲ್ಡಿಂಗ್ ಕಟ್ಟೋದು ಯಾವಾಗ ಯೋಚನೆ ಮಾಡಬೇಡಿ. ಒಟ್ಟು ಊಟ ಮಾಡ್ಕೊಂಡು ಮನೆ ಗೃಹಪ್ರವೇಶ ಕರೀತಾರೆ, ಕಾರ್ ದಾಪ.